ತಿನ್ಲಿ, ಅದು ಹೆಂಗೆ ತಿಂತಾಳೆ ನಾನು ನೋಡ್ತೀನಿ. ಹಸಿ ಖಾರ ಹಾಕಿ ಸಾರು ಮಾಡೀನಿ, ತಿಂದು ಹೊಟ್ಟೆ ನೋವು ಅಂತ ಒದ್ದಾಡ್ಬೇಕು ಒಂದಳತಿ. ನನ್ನಂತೆಲ್ಲ ನನಗೆ ನಿನಗೆ ಎಷ್ಟು ಹಕ್ಕೈತಿ, ನನಗೂ ಅಷ್ಟೇ ಹಕ್ಕೈತಿ, ಹಂಗೆ ಹಿಂಗೆ ಅಂತ ಟಬ್ಬರ್ ಮಾಡಿ ಮಾತಾಡ್ತಾಳೆ. ಇರಲಿ ಇರಲಿ. ನಮ್ಮ ತಮ್ಮ ಇನ್ನೊಂದು ಲಕ್ಷ ರೂಪಾಯಿ ಎಲ್ಲಿದಾರ ಕೊಡ್ಸಕ್ಕ ಅಂತ ಹೇಳಿದ್ದ. ಆ ಜೈದು ಕೊಡ್ಸಿ ಕೊಡಿಸ್ಲಾರ್ದಂಗೆ ಆಗೋತು ನೋಡಿ. ಕೊಟ್ಟಿದ್ದು 1 ಲಕ್ಷ ರೂಪಾಯಿಗೆ ಎರಡು ಸಲ ಬಡ್ಡಿ ಬಂತು. ಅವಂಗ ಇವರು ಮೋಸಗಾರರು, ಮೋಸ ಮಾಡ್ತಾನ ಅಂತಾರೆ. ಯಾರು ಬ್ಯಾಂಕ್ನಾಗ ಇಟ್ಟರು ಇಷ್ಟು ಬಡ್ಡಿ ಕೊಡ್ತಿದ್ದಿಲ್ಲ. ಇವಕ್ಕ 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 ಇವಕ್ಕೆಲ್ಲ ಹೆಚ್ಚಾಗೈತಿ ಇವಕ್ಕ. ಅವ್ವ, ಏನ ಒಂದು ಸ್ವಲ್ಪ ಸರಿ ಬೇ, ನಾ ಒಟ್ಟು ಏನಾರ ತಿನ್ನಕ್ಕೆ ಅಡುಗೆ ಮಾಡ್ಕೋತೀನಿ. ಇಲ್ಲ, ಅಡುಗೆ ಮಾಡತ್ತಿದ್ದೇನು ಕಣ್ಣಿಗೆ ಕಾಣ್ತತೆ? ಕಾಣೋದಿಲ್ಲ ನಿನಗೆ? ನಮ್ಮನೆಗೇನು 10 ಒಲಿ ಇಲ್ಲ, ಇರೋದ ಒಂದು ಒಲಿ. ಏನ ಅಲ್ಲ, ಮತ್ತು ನನಗೆ ಹೊಟ್ಟೆ ಸದ್ಬೆ, ಅದಕ್ಕೆ ಏನಾರ ಮಾಡ್ಕೊತೀನಿ. ನೋಡುವ, ನನ್ನ ಅಡಿಗಾಗ ಮಟ್ಟ ತಡಿ. ಇಲ್ಲ, ಇದನ್ನ ತಿನ್ನಲ್ಲ ನಾ, ಏನು ತಿನ್ಬೇಡಂದೆ ನಾನು ನಿನಗೆ? ಅಯ್ಯೋ ದೇವ್ರ, ಯಾರು ನೋಡಿದಾರ ಕೇಳಿದಾರ ಮತ್ತೆ ಹಿಂದಗಡೆ ಹುಡುಗಿ ಊಟಕ್ಕೆ ಕೊಟ್ಟಿಲ್ಲ ಅಂದ್ಗಿಂದಾರ. ತಿನ್ನಲ್ಲ, ಬಿಸಿ ರೊಟ್ಟೆ ಅದಾವು ನೋಡಿ, ಜುಣ್ಕ ಮಾಡೀನಿ. ಅನ್ನಕ್ಕೂ ಇದೆ, ಪಲ್ಯ ಇದು ರೊಟ್ಟಿಗೂ ಇದೆ. ತಿನ್ನ, ಎರಡು ರೊಟ್ಟಿ ಹಚ್ಕೊಂಡು ತಿನ್ನ. ಅದು ಅದು ಹಸೆ ಖಾರ ಹಾಕಿ ಮಾಡಿರ್ತೀವಿ, ನೀನು ತಿಂದ್ರೆ ಹೊಟ್ಟೆಗೆಲ್ಲ ಸಂಕಟ ಆಕತಿ. ಅದು ಈ ಟೈಮ್ನಾಗ ತಿನ್ಬಾರ್ದಲ್ಲ, ಕೂಸಿಗೆ ಹೊಟ್ಟೆ ಮುರಿತೈತಿ. ಅದಕ್ಕೆ ಬೇಡ, ನಾನು ಒಣ ಖಾರ ಹಾಕಿ ಒಂಚೂರು ಏನಾರ ಮಾಡ್ಕೊತೇನೆ ಬೇ. ಹಾಂ, ನಿನ್ನ ರಾತ್ರಿದು ಸಾರು ಭಾರಿ ಖಾರ ಆಗಿತ್ತು. ನಾನು ಮತ್ತೆ ಅಪ್ಪನ ಮುಂದೆ ಹೇಳಲಿಲ್ಲ. ಹೇಳಿದ್ರೆ ನನ್ನ ಅಪ್ಪ ಅದಕ್ಕೂ ಬೈತಾನ, ಬೇಡ ಅಂತೇಳಿ. ಹ್ಞೂ, ಬೈಲವ ಬೈಲಿ, ಬೈಸ್ಕೊಳಕಲ್ಲ ನಾ ಇರೋದು ನಿಮ್ಮ ಮನ್ಯಾಗ, ಮತ್ತೆ ಅದಕ್ಕೆ ಬೈತಾನಂತ ಹೇಳ್ಬೇಕಿಲ್ಲ. ಅದನ್ನೊಂದು ಯಾಕೆ ಬಿಟ್ಟಿ? ಎಲ್ಲ ಹೇಳಕಿ ಏನ ಕೈ ಮೀರಿ ಆಗಿರ್ತಾವ, ಎಲ್ಲ ಟೈಮು ಆಗಿರ್ತಾವ ಅಂತ ಮಾಡಿ ಏನ ಉಣ್ಣು ಏನಾಗಲ್ಲ ಇದನ್ನ. ನಮಗೆ ಒಣ ಖಾರ ಹಾಕಿದ್ದು ತಿನ್ನಕ್ಕಾಗಲ್ಲ, ಅದಕ್ಕೆ ಹಸೆ ಖಾರ ಹಾಕಿ ಮಾಡ್ತೇನೆ ಅಷ್ಟೇ ನಾನು. ಹಾಂ, ಎರಡು ಬಿಸಿ ರೊಟ್ಟಿ ಹಚ್ಕೊಂಡು ತಿನ್ನಿದ್ರಾಗ ಬೇಕಾರೆ, ಯಾರು ಬೇಡ ಅಂದ್ರೆ. ಇಲ್ಲ, ನನ್ನ ಅಡಿಗಾಗ ಮಟ್ಟ ತಡಿ. ಆಗ್ಲಿ, ನಿನ್ನ ಅಡಿಗೆ ಆಗಿಂದ ನಾ ಮಾಡ್ಕೊಂಡು ತಿಂತೇನೆ ತೋವೆ. ಹ್ಞೂ, ಆತು. ಹ್ಞೂ, ಮಾಡ್ಕೊಂಡು ತಿಂತಾಳಂತ, ಮಾಡ್ಕೊಂಡು ಮಾಡ್ಕೊಂಡು ತಿಂತೀಯಾ? ಮಾಡಿಸ್ತೇನೆ ತಡಿ ನಿನಗೆ. ಏನು ಮಾಡಲಿ? ಹ್ಞೂ ತಡಿ, ಒಲಿಗೆ ಕಟ್ಗಿಗೆ ನೀರು ಹಾಕ್ತೀನಿ. ಅದು ಹೆಂಗೆ ಅಡುಗೆ ಮಾಡ್ಕೊಂತೀಯ ಮಾಡ್ಕೊ. ಹಾಂ, ಈ ಹಸೆ ಕಟ್ಟಿಗೆ ಯಾವಾಗ ಹತ್ಬೇಕು? ಹ್ಞೂ, ಈ ವಾಟೆ ಇಲ್ಲೇ ಇಡ್ತೇನೆ ತಡಿ. ಅಂದ್ರೆ ಅಕಸ್ಮಾತ್ ಇದೇನು ಬೇಕು ಕಟ್ಟಿಗೆಗೆ ನೀರು ಬಿದ್ದೈತಿ ಅಂದ್ಲಂದ್ರೆ ನಂಗೆ ಗೊತ್ತಿಲ್ಲವ, ಅದೇನಾರು ತಾನ ಉಳ್ತಾ ಏನೋ ಅಂದ್ಬಿಡ್ತಾನೆ. ಅಡ್ಗೆಡೋಲ್ಲ ಇದನ್ನ ವಾಟೆ. ಹ್ಞೂ ಹ್ಞೂ ಹಿಂಗಿರ್ಲಿ. ನನಗೆ ಯಾವಕ್ಯಾರ ಏನಾರು ಅಂದ್ಲ ಯಾವಾಗೈತಿ. ಮನ್ಯಾಗಿರೋ ಗ್ಯಾಸುನು ಗ್ಯಾಸ್ ಖಾಲಿಯಾಗಿ ಅದ್ರಾಗ ಅಡುಗೆ ಮಾಡ್ಕೊಳಕ್ಕಾಗಲ್ಲ. ಹೆಂಗಿದ್ರು ಇದ್ರಾಗೇ ಮಾಡ್ಬೇಕು. ಅದು ಏನು ಮಾಡ್ತಾಳ ಮಾಡಲಿ. ಅಯ್ಯ ಚಿಗವ, ಏನ ಇದೇನು ಒಲ್ಯಾಗ ನೀರು ಹಾಕಿರಲ್ಲ? ಅಯ್ಯ ದೇವ್ರ, ನಾ ಯಾಕೆ ಹಾಕ್ಲೇವ ನೀರ್ನ? ಥೋ, ಪಲ್ಯಕ್ಕೆ ಹಾಕಿ ಒಲಿ ಮ್ಯಾಗ ವಾಟೆ ಇಟ್ಟಿದ್ದೆ, ಉಳ್ಳೇ ಬಿಡ್ತಾ ಏನ? ಥೂ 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 ಥೂ, ಹೆಂಗೆ ಮಾಡ್ಕೋತೀಯ ಈಗ? ಇದನ್ನ ತಿನ್ಬಿಡಿ, ಎರಡು ರೊಟ್ಟಿ ಎಣ್ಣೆ ಖಾರ ಒರೆಸ್ಕೊಂಡ ಹಿತ್ತಲಾಗ ಬಾಂಡೆ ಬಿದ್ದವು. ಅಯ್ಯೋ ದೇವ್ರೆ, ಎಂಥ ಮನುಷ್ಯಾಳವ ಅಂತ ನಾನು ತಗ. ಈಗ ಇದ್ರಾಗ ಅಡುಗೆ ಹೆಂಗೆ ಮಾಡ್ಕೋಬೇಕು ನಾನು? ಇದು ಯಾವಾಗ ಒಲೆ ಉರಿಬೇಕು ಅಂತ ನಾನು. ಅಯ್ಯೋ, ಏನು ತಿನ್ಬೇಕಾತ? ಅಲ್ಲ, ಈ ನಮ್ಮ ಚಿಗ ಒಲ್ಯಾಗ ನೀರ ಕೇಳಲ್ಲ, ಯಾಕೆ ಹಿಂಗೆ ಮಾಡ್ತಾಳಿಕಿ?
ಛೇ, ಒಲಿ ಹತ್ತಬೇಕು ಯಾವಾಗ, ಅದು ಉರಿಬೇಕು ಯಾವಾಗ, ನಾ ಅಡ್ಗೆ ಮಾಡ್ಕೊಂಡು ತಿನ್ಬೇಕು ಯಾವಾಗ? ಹಸೆ ಕಟ್ಟಿಗೆ ಹತ್ತದಂದ್ರೆ ಸುಮ್ಮನೆ ಅದು ಬರಾಬರಿ ನೀರ ಸುರುವ್ಯಾಳ. ನೋಡಿದ್ರೆ ವಾಟೆ ಬಿದ್ದತಿ, ಅಲ್ಲೇ ಅಡುಗೆ ಒಲಿ ಮ್ಯಾಗ ಇಟ್ಟಿದ್ನಿವ, ನನಗೆ ಗೊತ್ತಿಲ್ಲ ಅಂತಾಳೆ. ಇರ್ಲಿ, ದೇವ್ರ ನೋಡ್ಕೊಲಿ. ಯಾಕೆ ಸುಮ್ಮನೆ ಅಂದು ಬಾಯಿ ಕೆಟ್ಟ ಮಾಡ್ಕೋಬೇಕು ನಾನಾರ? ಏನು ಮಾಡೋದೀಗ? ತಿನ್ಬೇಕಲ್ಲ ಏನಾರ, ಹೊಟ್ಟೆ ಹಸಿ ಆಗತ್ತತಿ. ಹಾಂ, ನಮ್ಮ ಅಮ್ಮನ ಮನೆಗಾರ ಹೋಲೇನ? ಹಾಂ ಮದೇವ ಎತ್ತಿ. ಅಯ್ಯಯ್ಯ, ನಮ್ಮ ಗಿರ್ಜವ ಏನ ಬಾಣ್ತಿ ಕಳಾನ ಇಲ್ಲಲ್ಲ ಮಕದಾಗ. ಬಾ ಎತ್ತಿ, ಹೋಗ ಎತ್ತಿ ಹೋಗ. ಊರಿಗೆ ಹೋಗಿ ಎಷ್ಟು ದಿನ ಆತ್ ನೀನು? ಅವಾಗ ನನ್ನ ಮದುವೆಗಿಂತ ಮುಂಚೆ ಇಲ್ಲೇ ಇರ್ತಿದ್ದಿ, ಯಾವಾಗ ನೋಡಿದ್ರು ಬರ್ತಿದ್ದಿ ಹೋಗ್ತಿದ್ದಿ. ನಾನು ಲಗ್ನದಾಗ ಬಂದು ಬೆಟ್ಟ ಅದಕ್ಕೆ ನೀವು ವಾಪಸ್ ಹೋಗಿ ಅಲ್ಲೆಲ್ಲೇ ಕುಂತ್ ಬಿಟ್ಟಿಯಲ್ಲ. ಅಯ್ಯೋ ಯವ್ವ, ಏನು ಮಾಡ್ತೀಳ ಅಲ್ಲಿ ಕೆಲಸ? ಕೆಲಸ ಅಂದ್ರೆ ನಂದೇನು ಕೆಲಸ ಇಲ್ಲ ಬಿಡು. ಹಂಗ ಹೋದ್ನೆ ಊರಿಗೆ, ಅಲ್ಲಿಂತ್ರ ಇದಕ್ಕದೆ ಬೊಮ್ಮಸಮುದ್ರಕ್ಕೆ ಹೋದ್ನಿ, ಅಲ್ಲಿಂತ್ರ ಮತ್ತೆ ಕಲ್ಗಟ್ಟಿಗೆ ಹೋದ್ನಿ, ಅಲ್ಲಿಂತ್ರ ಬೆಳಗ್ಲಾಗ ಒಂದು 4 ದಿನ, ಕುಬ್ಯಾಳಕ್ಕೆ ಒಂದು 4 ದಿನ, ಹಿಂಗೆ ಒಟ್ಟು ಊರ್ ಮ್ಯಾಗ ಊರ್ ಮ್ಯಾಗ ಊರ್ ಮ್ಯಾಗ ಒಂದು ಹೊಸ ದಿನ ಹೊಸ ದಿನ ಅಡ್ಯಾಡಕೋ ಅಂತ ವರ್ಷನ ಆಗಿ ಹೋತ್ ನೋಡು. ಹೆಂಗದಿವ, ಆರಾಮದಿಯನ? ಸುದ್ದಿ ಗೊತ್ತಾತ ಆಮ್ಯಾಗ ಗಿರ್ಜ ಹಾಡ್ದಾಳ ಅಂತೇಳಿ ಬರ್ಬೇಕಂತಿದ್ದೆ. ಎಲ್ಲಿ ಅಕ್ಕೈತೆ ಮತ್ತು ನೀ ಬಾರ, ಏ ಬಾ ನಮ್ಮ ಮನೆಗೆ ಬಾ ಅಂತ ಕರ್ಕೊಂಡು ಹೊಂಟ್ರ. ಗಂಡಿದ್ದಾಗಂತೂ ಎಲ್ಲಿ ಅಡ್ಡಾಡ್ಲಿಲ್ಲ, ಈಗ ಮತ್ತೆ ಇಲ್ಲ, ಏನು ಮಾಡ್ತಿ ಹೇಳು? ಆರಾಮಾಗಿ ಮತ್ತೆ ಯಾರು ಕರಿತಾರ ಅವ್ರ ಮನೆಗೆ ಒಂದು 4 ದಿನ ಇದ್ದಿದ್ದು ಊರು ಅಡ್ಡಾಡೋದವ ಮತ್ತೆ. ಹಂಗಾಗಿ ಹ್ಞೂ ಹ್ಞೂ ಅನ್ಕೊಂತ ಈಗ ಬಂದೆ ನೋಡ್ ನಾನು. ಯಾಕ ಮಕ ಸೊರಗದಂಗೆ ಆಗೈತಲ್ಲ, ಏನು ಮಾಡ್ತಾಳೆ ನಿನ್ನ ಮಗಳು? ಎತ್ತಿ ಮಕ್ಕೊಂಡಾಳಕ್ಕೆ ಒಳಗೆ. ಎತ್ತಿ ನೀ ಬಂದಿದ್ದು ನನಗೊಂಥರ ನೂರಾನಿ ಬಲ ಬಂದಂಗೆ ಆತತಿ. ಎತ್ತಿ ಇರತ್ತಿ, ಹೋಗ್ಬೇಡ, ಎಲ್ಲಿ ಹೋಗ್ಬೇಡ, ಇಲ್ಲೇ ಇರತ್ತಿ. ಯೋ ಸದ್ಯಕ್ಕೆ ಎಲ್ಲಿ ಹೋಗುದಿಲ್ಲ, ಇಲ್ಲೇ ಇನ್ನೂ ಒಂದು 2-3 ತಿಂಗಳು ಇದ ಊರಾಗ ಇರುದ ಈಗ. ಹಾಂ, ನನಗೆ ಯಾರದಾರವ? ಹಾಂ, ಹಾಗಾಗಿ ಅಡ್ಡಾಡೋದು ಮಗ ಸೊಸಿ ಮನೆಗೆ. ಈಗ ಬಂದೆ ನೋಡು, ಒಂದು 2 ತಿಂಗಳಿದ್ದ ಮತ್ತೆ ಹೊಂಡ್ತೇನೆ ಯಾರ್ದಾರ ಮನೆಗೆ. ಎದಕ್ಕತ್ತಿ ಅಡ್ಡಾಡ್ತಿ, ಆರಾಮಾಗಿರ್ಬೇಕು ಬೇಡ. ಯಾ ಇರ ಇರ ಅಂತನ್ ಮಗ. ನಾನ ಯಪ್ಪ ಎಲ್ಲಾರ ಮನ್ಯಾಗ ಇರಕ್ಕೆ ನಾನು, ಮತ್ತೆ ಯಾರು ಫೋನ್ ಹಚ್ಚಿ ಕರೀತಾರ ಅವ್ರ ಮನೆಗೆ ಹೋಗಾಕಿ ಅಂತ ಹೇಳ್ತಾನೆ. ಸುಮ್ಮನೆ ಬಿಡ್ತಾನ ಅವನು. ಬಂದಿದ್ರ ನೋಡಾಕ? ಹಾಂ, ಬಂದು ನೋಡ್ಕೊಂಡು ಹೋಗ್ಯಾರ, ಬಂದು ನೋಡ್ಕೊಂಡು ಹೋಗ್ಯಾರ. ಹಿಡಿ, ಊರ್ಲಿಂತ್ರ ಪಳಾರದು ತಂದಿದ್ದೆ, ಅಡ್ಗೆ ಕಟ್ಕೊಂಡ್ ಬಂದಿದ್ದೆ, ತೋ ಹಿಡಿ ಊಟ ಮಾಡಿ ಬಾ ಅಂತೆ ಅಡ್ಗಿನ ತಂದೇನೆ ಒಟ್ಟು. ಹ್ಞೂ, ಯಾವುದು ನಿಮ್ಮ ವಾಪ ತಿನ್ನು ಅಂತ ತಂದಿಲ್ಲ, ಬಾಂತಿ ಅಡ್ಗಿನ ತಂದೇನಿ, ತಿನ್ನಾವ ಹೊಡ್ತುಂಬ. ಹೆಂಗದಿಯಾ ಪದ್ಮ, ಆರಾಮದಿಯೇನ? ಹಾಂ ಆರಾಮದೇನು ನೋಡ್ರಿ, ನೀವು ಆರಾಮದಿರೇನ್ರಿ? ಆರಾಮದೇನು ನೋಡವ. ಇವತ್ತು ಬಂದ್ರನ? ಹಾಂ ಇವತ್ತ ಬನ್ನಿವ. ಇವತ್ತ ಬಂದು ಮತ್ತು ಸೀದಾ ಅಲ್ಲಿ ಮಗನ ಮನೆಗೆ ಹೋಗಿ ಅಲ್ಲಿ ಕೊಡೋದೇನೈತೆ ಕೊಟ್ಟು ಹೆಂಗೆ ಗಿರ್ಜಿ ನೋಡ್ಕೊಂಡು ಹೋಗೋಣ ಅಂತೇಳಿ ಅಡ್ಗೆ ಕಟ್ಕೊಂಡು ಬಂದಿದ್ನೆ, ಇಲ್ಲಿಗೆ ಬನ್ನಿ ಸೀದಾ. ಹೌದಾ, ಚಲೋ ಆತ್ ಬಿಡ್ರಿ ಹಂಗಾರೆ ಬಂದಿದ್ದೆ. ಹ್ಞೂನವ, ಮತ್ತೇನೇನು ಸಮಾಚಾರ? ಏನು ಮಾಡ್ತಾಳೆ ಮಗಳೆಲ್ಲಗಳ? ಮಗಳು ಇವತ್ತು ಶನಿವಾರ ಅಲ್ಲ, ದೌಡ್ ಹೋಗ್ಯಾಳ. ಹ್ಞೂ, ಸಾಲಿಗೆ ಹೋಗ್ಯಾಳ. ಹೌದಾ, ಚಲೋ ಆತ್ ಬಿಡು, ಓದ್ಲಿ ಓದ್ಲಿ. ಹಾಂ, ಅಯ್ಯವ್ವ, ಯಾಕೆ ಗಂಟ್ಲ ಆ ಊರು ಈ ಊರು ಅಂತೇಳಿ ನೀರು ಕುಡಿದು ಗಂಟ್ಲು ಒಂಥರ ಆಗ್ಬಿಟ್ಟತಿ. ಒಂದೀಟ್ ಚಾ ಮಾಡ್ಕೊಂಬರ, ಒಂದೀಟ್ ಚಲೋ ತಂಗ. ಹಾಂ ಹಾಂ, ಮಾಡ್ಕೊಂಬರ್ತೀನಿ. ಊಟ ಎಲ್ಲ ಜಜ್ಜಿ ಹಾಕೋ ಏನ? ಹಾಂ, ಗಂಟ್ಲು ಕೊಟ್ಟು ಹಿತ ಆಕತಿ. ಅಯ್ಯವ್ವ, ಎತ್ತಿನಿ ಬಂದಿದ್ದು ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ. ನನಗೂ ಹೊಟ್ಟೆಸ್ಬಿಟ್ಟಿತ್ತೆ. ಏನೇನು ತಂದೆ ಎತ್ತಿ? ಇದ್ರಾಗ ಚಕ್ಕರ್ಚಿಕಾಯಿ ಉಂಡಿ, ಚಕ್ಕಲಿ, ಅಂಟ್ನುಂಡಿ, ಏನು ಆಮ್ಯಾಗಿದು ಬುತ್ತಿ, ಹಿಟ್ಟಿನ ಪಲ್ಯ, ಕೊರದಿಟ್ಟಿನ ಪಲ್ಯ, ಮೆತ್ತನ ಚಪಾತಿ, ಬದ್ನಿಕಾಯಿ, ಉದ್ರ ಬ್ಯಾಳಿ ಎಲ್ಲ ಆಯ್ತವ. ಊಟ ಮಾಡು. ಹ್ಞೂ, ನಿನ್ನ ಸಲುವಾಗೆ ಮಾಡ್ಕೊಂಬಂದೇನೆ ಮಗಳ, ನಿನ್ನ ಸಲುವಾಗೆ ಮಾಡ್ಕೊಂಬಂದೇನೆ, ತಿನ್ನಾವ. ಹ್ಞೂ, ಅಂಟಿನುಂಡಿ, ಚಕಲಿ, ಪಳಾರ, ಕರ್ಚಿಕಾಯಿ ಎಲ್ಲ ನಿನ್ನ ಕ್ವಾಣಾಗ ಇಟ್ಕೋ. ಏನ ತಗದ ತಗಿಟ್ಕೋ ತಗ, ಇಲ್ಲ ಅಡಿಗೆ ಮನೆಗೆ ಇಡಬೇಡ, ಎಲ್ಲ ಈಕಿನ ತಿಂತಿ ಇರ್ತಾಳ ಮತ್ತೆ. ಏನು ನಾನು ನಿಮ್ಮಪ್ಪ ಫೋನ್ ಮಾಡಿದ್ದ ಊರಿಗೆ, ಯಾಕ ಎಲ್ಲದಿ ಬಾ ನೀನು, ಹಿಂಗೆ ಹಿಂಗೆ ತ್ರಾಸ ಆಗಾಕತ್ತೈತೆ ಮಗಳಿಗೆ ಅಂತೇಳಿ. ಅದಕ್ಕೆ ಅದಕ್ಕೆ ನಿಂತ ನಿಂದ್ರಕಿಲೆ ಓಡಿ ಬಂದನೆ ಗೊತ್ತಾನ. ಅಪ್ಪ ಫೋನ್ ಹಚ್ಚಿದ್ನ? ಹ್ಞೂ, ಮತ್ತೆ ನನಗೆ ಹೆಂಗೆ ಗೊತ್ತಾಕತ್ತೈತಿ ಇಲ್ಲಿ ಏನೇನು ಆಗಾಕತ್ತೈತೆ ಅಂತೇಳಿ ಎಲ್ಲ ಬಾಯ್ ಬಿಟ್ಟು ಹೇಳ್ಯಾನ. ಹ್ಞೂ, ಅದಕ್ಕೆ ಇಲ್ಲ ಯಾವುದು ಬರಬರಿ ಇಲ್ಲ, ಯಾಕ ಒಂದಿಟ್ಟು ಬಾ ನೀನು ಅಂತ ಹೇಳಿದ. ಅದ್ರ ಸಂಬಂಧ ಎಲ್ಲ ಬಿಟ್ಟುಕೊಟ್ಟು ಓಡೆ ಬಂದನಿ. ನೀ ಏನು ಚಿಂತೆ ಮಾಡಬೇಡ, ಆರಾಮಿದ್ದು ಬಣತನ ಮುಗಿಸ್ಕೊಂಡು ಹೋಗು. ಏನಂತಾಳಿಕಿ ನಾನು ನೋಡ್ತೇನೆ. ನನಗೆ ಜಗಳದ ಗೊತ್ತಾಗೈತಿ, ನಿಮ್ಮಪ್ಪ ನನಗೆ ಫೋನ್ ಹಚ್ಚಾನ ಅಂತೇಳಿ ಆಕೆ ಮುಂದೆ ಬಾಯ್ ಬಿಡಬೇಡ. ಹ್ಞೂ, ನಾನು ಬಾಯ್ ಬಿಡಂಗಿಲ್ಲ, ಯಾಕಂದ್ರೆ ಗೊತ್ತಾಗೈತಿ ಅಂತ ಗೊತ್ತಾದ್ರೆ ಮತ್ತೋಟ ಮಾಡ್ತಾಳಿಕಿ. ಅದಕ್ಕೆ ಸುಮ್ಮನೆ ಗೊತ್ತಿಲ್ದಂಗಿದ್ದ ಕೆಲಸ ಮಾಡ್ಕೋಬೇಕು ಅಷ್ಟೇ. ಅಂದು ಆಡಿದ್ರೆ ಬಗ್ಗು ಹೆಣ್ಣಲ್ಲದು. ನಂಗೆ ಖುಷಿ ಆತ್ ಬೇ, ಹೊಟ್ಟೆಷ್ಟು ಹಸ್ತಿತ್ತು ನನ್ಗೆ. ಅವ್ವ ಒಲ್ಯಾಗ ನೀರು ಹಾಕಿಬಿಟ್ಟಾಳ, ಏನಾರ ಮಾಡ್ಕೊಂಡು ತಿಂದನಿ ಅಂದ್ರೆ. ಅಡ್ಗೆ ಮಾಡಂದ್ರೆ ಹಸೆ ಖಾರ ಹಾಕಿ ಈಡಾಗ ಅಡ್ಗೆ ಮಾಡಿರ್ತಾಳ, ತಿನ್ನಕ್ಕಾಗಂಗಿಲ್ಲ, ಹೊಟ್ಟೆ ಜಗ್ ಹಸ್ತಿತ್ತು. ಹೌದನಾ? ಆಗ್ಲಾಡವ, ಬಾ ಊಟ ಮಾಡ್ಬಾ. ಇದೊಂದು ಮುದೋಡಿ ಈಗ ಬಂತು ನೋಡು, ಈ ಮಣ್ಣು ಮುಕ್ಕಿಸ್ತಿದ್ದೆ ಈಕಿಗೆ. ಏನು ಅನ್ನಂಗಿಲ್ಲ, ಅನ್ಭವಿಸಂಗಿಲ್ಲ. ಇರಲಿ ಇರಲಿ. ಅಯ್ಯೋ ದೇವ್ರೆ, ಇದೇನು ಹಣೆ ಬಾರ, ಮನೆಗೆ ಬಂದು ಕುಂತಾರ. ಈಗ ಚಹಾ ಮಾಡ್ಬೇಕಲ್ಲ, ಇದ ಕಟ್ಟಿಗೆ ಒಳಗೆ ನಾನು ಹೇಗ್ಬೇಕಲ್ಲಪ್ಪ. ಅಡಿಗೆ ಆತ್ ಬಿಡು ಅಂತೇಳಿ ನಾನು ನೀರು ಹಾಕ್ಬಿಟ್ಟೆ. ನೋಡಿದ್ರೆ ಈಗ ಇದ ಕಟ್ಟಿಗೆ ಒಳಗೆ ನಾ ಮಾಡೋ ಹಂಗಾತಲ್ಲಪ್ಪ ಅಡಿಗೆನ. ಈಗ ಚಹಾ ಮಾಡಿಕೊಡ್ಬೇಕಲ್ಲಪ್ಪ ಈ ಮುದ್ಕಿಗೆ. ಅಯ್ಯೋ, ಏನು ಮಾಡೋದೀಗ? ಎಲ್ಲ ಸಮಸ್ತ ಕರುನಾಡ ಜನತೆಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ರಕ್ಷಾಬಂಧನ್. ಎಲ್ಲ ಅಣ್ಣ ತಂಗಿ ಎಲ್ಲರೂ ಅಷ್ಟೇ ತುಂಬ ಖುಷಿ ಖುಷಿಯಿಂದ ಈ ಹಬ್ಬ ಮಾಡ್ತಾರೆ. ಪ್ರತಿಯೊಬ್ಬ ಅಣ್ಣನಿಗೂ ತಂಗಿ ರಾಖಿ ಕಟ್ತಾಳ, ಅಕ್ಕ ರಾಖಿ ಕಟ್ತಾಳ, ಅದಕ್ಕಿಂತ ಖುಷಿ ಮತ್ತೇನೈತಿ. ಹಂಗೆ ನೀವು ಅಷ್ಟೇ ಚಲೋ ಚಲೋ ಗಿಫ್ಟ್ ಕೊಡ್ರಪ್ಪ ಅಕ್ಕ ತಂಗಿಯರಿಗೆ. ನೀವು ಅಷ್ಟೇ ಅಕ್ಕ ತಂಗಿಯರಿಗೆ ಹೇಳಾಕತ್ತೀನಿ, ಸಣ್ಣ ಗಿಫ್ಟ್ ಕೊಟ್ರಂತೇಳಿ ಬೇಜಾರು ಮಾಡ್ಕೋಬೇಡ್ರಿ, ಮತ್ತೆ ಹಂಗೆ ವರ್ಷ ವರ್ಷ ಬರ್ತಾನೇ ಇರ್ತೈತಿ. <laughs> ಹಾಗೆ ತಮಾಷೆಗೆ ಅಂದರೆ ಗಿಫ್ಟ್ ಮುಖ್ಯ ಆಗೋದಿಲ್ಲ ಇಲ್ಲಿ. ದೂರ ದೂರದ ಊರುಗಳಿಗೆ ಇದ್ದರೂ ಕೂಡ ಅವರು ಅಲ್ಲಿಂದ ಬಂದು <laughs> ಅಕ್ಕ ತಂಗಿ ನಿಮಗೆ ರಾಖಿ ಕಟ್ತಾರೆ, ಅದೇ ಖುಷಿ. ಒಬ್ಬರಿಗೆ ಇನ್ನೊಬ್ಬರ ಮೇಲೆ ಎಷ್ಟು ಪ್ರೀತಿ ಐತೆ ಅನ್ನೋದೇ ಮುಖ್ಯ. ಈಗ ನಾನು ನಮ್ಮ ಅಣ್ಣಗೆ ರಾಖಿ ಕಟ್ಟುವಂಥ ಟೈಮ್, ನಮ್ಮಣ್ಣ ಇನ್ನೂ ಎದ್ದಿಲ್ಲ, ಅವನ್ನ ಎಬ್ಸ್ಬೇಕು, ಎದ್ದ ಜಾಕ ಮಾಡೋಣ ಅಂತ ಹೇಳ್ಬೇಕು. ಎದ್ದು ಜಾಕ ಮಾಡಿದ ಅಂದ್ರೆ ಈಗ ರಾಖಿ ಕಟ್ಟಬೇಕು. ಇವತ್ತು ಮಠಕ್ಕೆ ಹೋಗೋಣ ಅಂತ ಹೇಳೇನಿ, ನೋಡೋಣ ಏನಾಕೈತಿ ಅಂತ.
ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಅಕಸ್ಮಾತ್ ಏನಾರ ಮಠಕ್ಕೆ ಹೋದೆ ಅಂತಂದ್ರೆ ಅದನ್ನು ವಿಡಿಯೋ ಮಾಡಿ ನಾನು ಹಾಕ್ತೇನಂತೆ.
ಹಾಂ ಹಾಂ, ಬರೇ ಮಾತಾಡಿದ್ದ ಆತು. ಏನ ಬರೇ ಮಾತಾಡಿದ್ದ ಆತು. ಹೇಳ, ಎದ್ದೇಳು, ಹೋಗೇನ್ರ ಕೆಲ್ಸ ಇದ್ರೆ ನೋಡ್ಕೊಲಿ.
ನೋಡ್ರಿ, ನಮ್ಮ ವಾರ ಬೈಯಾಕತ್ತಾರ, ಅವರಿಗೆ ವಿಡಿಯೋ ಮಾಡೋದೆಲ್ಲ ಸೇರಂಗಿಲ್ರಿ. ಸರಿ, ನಾನು ನಿಮ್ಗೆ ನಮ್ಮ ಅಣ್ಣನ ಎಬ್ಬಿಸಿ ಆಮೇಲೆ ಸಿಗ್ತೇನೆ. ಅವ ಬ್ಲಾಗ್ನ ಮಾತಾಡುವ ಹೊತ್ನಾಗ ಬೈತಿಯಲ್ಲವ ನೀನು ಅತ್ತಗ, ನಿಂದೊಂದು ಕತಿ ಅತ್ತಗ.
ಯಾ, ಏನಾತವರ ಇವ ಹೇಳಿದ್ರೆ. ತಗ, ಅವ್ರಿಗೂ ಗೊತ್ತಲ್ಲ, ಅವ್ರು ಹೋಗಿ ಇಷ್ಟ ಇಲ್ಲ, ಈಗ ಮಾಡ್ತಿರ್ತಾಳ. ಇದ್ದಿದ್ದಂಗೆ ಮಾತಾಡ್ಬೇಕು, ಕದ್ದು ಮುಚ್ಚಿ ಹಿಂದೆ ಮುಂದೆ ಮಾತಾಡಬಾರ್ದು, ಗೊತ್ತನ?
ಏನು ಬೆಳಿಗ್ಗೆ ಬೆಳಿಗ್ಗೆ ಅವ್ವ ಮಗಳದು ಮಾತುಕತಿ?
ಅಯ್ಯೋ ಅಣ್ಣ, ರಾಖಿ ಹಬ್ಬ ಅಲ್ಲ ನೀವತ್ತೆ? ಹೇಳ ಪಟ್ಟಂತ ಹೇಳಿ, ಎದ್ದ ತಯಾರಾಗಿ ಹೇಳ. ಜಳಕ ಮಾಡ್ಕೊಂಬಾ, ರಾಖಿ ಕಟ್ತೀನಿ.
ಹ್ಮ್ ಹ್ಮ್ ನಿನಗಂತೇಳಿ ಒಂದು ಉಡುಗೊರೆನು ತಂದೆ ನಾನು.
ಹೌದಾ ಅಣ್ಣ? ಕರೆನ ನಾನು ವಿಡಿಯೋ ಮಾಡ್ತಿರ್ತೇನೆ, ಯಾವಾಗ ಕೊಡ ಅಣ್ಣ.
ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ಬೇಕನ?
ಹಾಂ, ಕುಂತ್ರ ನಿಂತ್ರ ಎಲ್ಲ ಇಡಿಯೋ ಮಾಡ್ತಾಳ. ಫೋನ್ಯಾಗ ಬದುಕಿ ಬಾಳೆ ಜೀವನ ಮಾಡಿಬಿಡ್ರಿ.
ಮತ್ತೆ ವಿಡಿಯೋ ಡೈಲಿ ಬ್ಲಾಗ್ ನಮ್ದು ಮಾಡಿ ಹಾಕ್ತೀವಿ ಅಂದ್ರೆ ಮತ್ತೆ ಎಲ್ಲ ಫೋನ್ಯಾಗ ಜೀವನ ಇದ್ದಂಗೆ ಗೊತ್ತನ? ನಮ್ಮ ನೋವು, ನಲಿವು, ಖುಷಿ ಏನೇ ಇರಲಿ ನಾವೆಲ್ಲ ಹೇಳ್ಕೊಳ್ಳೇಬೇಕಾಕತ್ ಬೇ. ನಿಂದೊಂದು ಕತಿ ಅತ್ತಾಗ. ಆಯ್ಕೆ ಮಾಡಿ ಇಂಥದ್ದು ಹೇಳ್ಬೇಕು ಇಂಥದ್ದು ಹೇಳ್ಬಾರ್ದು ಅಂತೇಳಿ ಅನ್ಕೊಂಡು ಹೇಳಕ್ಕಾಕತ್ತೇನ?
ಆತ ಆತ ಬಾ, ವಿಡಿಯೋ ಮಾಡಿ ಹೋಲತ್ತ. ಅವ ನೀರ್ ಕಾದವನ್ ಬೇ.
ಹ್ಞೂನಪ್ಪ, ನೀರ್ ಕದಾವ್ ನೋಡು, ನೀರ್ ಕದಾವು. ಇದು ದಾಸಿಗೆ ಆಲೂಗಡ್ಡಿ ಪಲ್ಯ ಮಾಡೇನಿ, ಚಟ್ನಿ ಮಾಡಿಲ್ಲ.
ಚಟ್ನಿ ಬೇಕು, ಚಟ್ನಿ ಅಂದ್ರ ತಿನ್ನಕ್ ನಾನು.
ಮಾಡ್ತೀನಿ ತಗೋಣ, ನಾ ಚಟ್ನಿ ಮಾಡ್ತೀನಿ. ಇವತ್ತು ರಕ್ಷಾಬಂಧನ್, ಇವತ್ತು ಅಣ್ಣಗೋಸ್ಕರ ತಂಗಿ ಒಂದು ಚಟ್ನಿ ಮಾಡಲಿಲ್ಲ ಅಂತೇಳಿ ಏನು ಅನ್ಕೋಬೇಕು ಜನ? ಅಣ್ಣಗೋಸ್ಕರ ತಂಗಿ ಒಂದು ಚಟ್ನಿ ಮಾಡಲಿಲ್ಲ ಅಂತಂದ್ರೆ ಎಷ್ಟು ಪಾಪ. ಇದು ರಕ್ಷಾಬಂಧನಕ್ಕೆ ಏನು ಅರ್ಥ ಇರ್ತೈತೆ ಹೇಳಿ ಪಾಪ, ಹೌದಿಲ್ಲ? ಮಾಡ್ತೀನಣ್ಣ, ನಾನು ನಿನಗೋಸ್ಕರ ಚಟ್ನಿ ಮಾಡೇ ಮಾಡ್ತೀನಿ.
<laughs> ಚಟ್ನಿ ಮಾಡ್ತೀವ? ಚಟ್ನಿ ಕಾಯಿ ಇಲ್ಲಲ್ಲ.
ಕಾಯಿಲ್ಲ? Why not? ಅದಕ್ಕೇನಂತೆ, ನಾನು ಕೊಬ್ಬರಿ ತಂದು ಮಾಡ್ತೀನಿ, ಕಾಯಿ ತೊಂಬರ್ತೀನಿ ಹೋಗಿ.
ಹೋಗ್, ಶಾಟ್ರ ಅಂಗಡಿ ಬಾಗ್ಲಾಕೈತಿ, ತರೋಗ್. ವರಮಹಾಲಕ್ಷ್ಮಿ ಅಂತೇಳಿ ನಿನ್ನೆ ಎಲ್ಲ ಊರ್ ಮ್ಯಾಗ ಹೋಗ್ಯಾರೋ ಏನ ಯಾರಿಗೆ ಗೊತ್ತ, ಒಟ್ಟು ಇವತ್ತು ಬಂದಾಗೈತಿ.
ಮತ್ತು ಚಟ್ನಿ ಮಾಡೋದು ಹೆಂಗೆ ಬೇ ನಾನು?
ಮಾಡು, ಹೆಂಗೆ ಮಾಡ್ತೀವೋ ಮಾಡು.
ಶೇಂಗಾ ಕಾಳಿನ ಚಟ್ನಿ ಮಾಡ್ತೇನೆ ಬಿಡು. ಓಹೋ, ನಾನು ಏನು ಆಗಲ್ಲ ಅಂತ ತಿಳ್ಕೊಂಬಿಟ್ಟೇನು? ಶೇಂಗಾ ಚಟ್ನಿ ಮಾಡ್ಕೊಡ್ತೇನೆ ನಮ್ಮ ಅಣ್ಣಗೆ.
ಹ್ಞೂ.